ಮಹಾರಾಷ್ಟ್ರದ ಉಜನಿ ಜಲಾಶಯ ಹಾಗೂ ಶೀನಾ ನದಿಯಿಂದ ಭೀಮಾ ನದಿಗೆ ಎರಡು ಲಕ್ಷ ಮೂವತ್ತು ಸಾವಿರ ಕ್ಯೂಸೆಕ್ ನೀರು ಬಿಟ್ಟಿರುವುದರಿಂದ ಅಫಜಲ್ಪುರ ತಾಲೂಕಿನ ಮಣ್ಣೂರು ಗ್ರಾಮದಲ್ಲಿ ಭೀಮಾ ನದಿ ನೀರು ನದಿ ದಂಡೆಯಲ್ಲಿರುವ ಏಳೆಂಟು ಮನೆಗಳಿಗೆ ನೀರು ಬಂದಿರುವುದರಿಂದ ಇಂದು ಮಣ್ಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿ ರಾಜು ಸಾಯಿಬಣ್ಣ ಬೆನಕನಹಳ್ಳಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮೇಘಾ ಕಲ್ಶೆಟ್ಟಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಕಂದಾಯ ನಿರೀಕ್ಷಕರು, ಗ್ರಾಮ ಲೆಕ್ಕಾಧಿಕಾರಿಗಳು ಪ್ರವಾಹ ಸಂತ್ರಸ್ತರ ಮನೆಗಳಿಗೆ ಭೇಟಿ ನೀಡಿ ಮುಂಜಾಗ್ರತಾ ಕ್ರಮವಾಗಿ ಸರ್ಕಾರದ ವತಿಯಿಂದ ಗಂಜಿ ಕೇಂದ್ರ ತೆರೆಯಲಾಗಿದೆ. ಪ್ರವಾಹ ಸಂತ್ರಸ್ತರು ಗಂಜಿ ಕೇಂದ್ರಕ್ಕೆ ಹೋಗಬೇಕೆಂದು ತಿಳಿ ಹೇಳಿದರು.
ಈ ಮಣೂರ್ ಗ್ರಾಮದ ಎಲ್ಲ ಕಡೆ ರಸ್ತೆಯನ್ನ ಸಂಪೂರ್ಣವಾಗಿ ನೀರಿನಿಂದ ಆವೃತ್ತಿಯಾಗಿದೆ. ಜನರಲ್ಲಿ ಒಂದು ವಿನಂತಿಯಿಂದ ಕೇಳ್ಕೊಳ್ಳೋದೇನಂತಂದ್ರೆ, ಈಗ ನೀವು ಇಲ್ಲಿ ನೋಡ್ತಕ್ಕಂಥದ್ದು ಇದು ಇಂಡಿಗೆ ಹೋಗ್ತಾ ಇರುವಂತ ಒಂದು ಮುಖ್ಯವಾದಂತ ರಸ್ತೆ, ಇಂಡಿ ರಸ್ತೆ ಇದು. ಸಂಪೂರ್ಣವಾಗಿ ಈ ಇಂಡಿ ರಸ್ತೆ ಇನ್ನ ಒಂಬತ್ತು ಅಥವಾ ಹತ್ತು ಸಮಯ, ಒಂಬತ್ತು ಮತ್ತು ಹತ್ತು ರಾತ್ರಿ ಹತ್ತು ಗಂಟೆವರೆಗೆ ಇದು ಸಂಪೂರ್ಣವಾಗಿ ಕ್ಲೋಸ್ ಆಗುತ್ತೆ. ಅಂದ್ರೆ ಇದರ ನೀರಿನ ಮಟ್ಟ ಹೆಚ್ಚಾಗುತ್ತೆ. ಇಲ್ಲಿ ಟೂ ವೀಲರ್ ಮತ್ತು ಫೋರ್ ವೀಲರ್ ನಡೆದಾಡ್ಕೊಂಡು ಹೋಗುವಂತ ಎಲ್ಲ ಜನ ಒಂದ್ ಸ್ವಲ್ಪ ಎಚ್ಚೆತ್ತು ಈ ಕಡೆ ಬರಬಾರ್ದು ಅಂತ ಕೇಳ್ಕೊತಾ ಇದ್ದೇವೆ. ಯಾಕಂತಂದ್ರೆ ಎಲ್ಲ ಕಡೆ ಸಂಪೂರ್ಣವಾಗಿ ನೀರು ಆವರಿಸ್ಕೊಂಡಿರೋದ್ರಿಂದ ಫ್ಲಡ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ಈ ಕಡೆ ಇಂಡಿಯಿಂದ ಬರೋರು ಮತ್ತು ಇಂಡಿಗೆ ಹೋಗುವವರು ಇದು ಒಂದೇ ರಸ್ತೆ ಇರುವುದರಿಂದ ದಯವಿಟ್ಟು ಈ ರಸ್ತೆ ಕಡೆ ಯಾರು ಬರಬಾರ್ದಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದ.